ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. Hope ಎಲ್ಲರೂ ಆರಾಮದೀರಿ, ಸೇಫ್ ಆಗದೀರಿ ಅನ್ಕೊಂಡು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಆ್ಯಂಡ್ ಇವತ್ತು ಥರ್ಸ್ಡೇ ಐತಿ ಇಲ್ಲೇ, ಆ್ಯಂಡ್ ಬುದ್ಧ ಪೂರ್ಣಿಮಾನು ಐತಿ. ಸೊ ಅದಕ್ಕೆ ಗುಡಿಗೆ ಹೋಗುನ್ ಅನ್ಕೊಂಡ್ವಿ. ಸಾಯಂಕಾಲ 7 ಓ ಕ್ಲಾಕ್ ಆಗೈತಿ. ಚಲೋ ಐತಿ ವೆದರ್, ಸ್ವಲ್ಪ ಬಿಸಿಲು ಐತಿ. ಆ್ಯಂಡ್ ಸಮ್ಮರ್ಸ್ ಹೆಂಗಿದ್ರು ಸ್ಟಾರ್ಟ್ ಆಗತೈತಿ ಇಲ್ಲೇ ಮೇ ತಿಂಗಳಿಗೆ. ಅದಕ್ಕೆ ಸಮ್ಮರ್ಸ್ ಜೂನ್ ಅಂತ, ಆಲ್ಮೋಸ್ಟ್ ಜೂನ್ ಅಂತ ಸ್ಟಾರ್ಟ್ ಆಗ್ತೈತಿ. ಈಗ ಹೋಗುನ, ಗುಡಿಗೆ ಹೋಗೋಣ. ಫಸ್ಟ್ ಸಾಯಿಬಾಬಾ ಗುಡಿಗೆ ಹೊಂಟೇವಿ. ನಮ್ಮ ಮನ್ಯಾಗ ಎಲ್ಲಾರು ಸಾಯಿಬಾಬಾನ್ ಭಕ್ತರದಾರ. ಅಮ್ಮನ ಹಿಡಿದು ನಾನು, ಪ್ರಶಾಂತ್, ಪ್ರಶಾಂತ್ ಅವ್ರ ಮನ್ಯಾಗ ಎಲ್ಲಾರು ಸಾಯಿಬಾಬಾನ್ ಭಕ್ತರದೇವಿ. ಸೊ ಅದಕ್ಕೆ ಥರ್ಸ್ಡೇ ಐತಿ, ಚಲೋ ದಿನ ಐತಿ, ಬುದ್ಧ ಪೂರ್ಣಿಮಾನು ಐತಿ ಅಂತ ರೆಡಿ ಆಗೇವಿ. ಹೋಗುನ್ ಈಗ. ಬೆಲ್ವ್ಯೂದಾಗ ಐತಿ, ಇಲ್ಲಿಂತ್ರ ಒಂದು 20 ಮಿನಿಟ್ಸ್ ಆಗ್ತೈತಿ. ಸೊ ಅಮ್ಮನೂ ಆ ಟೆಂಪಲಿಗೆ ಕರ್ಕೊಂಡು ಹೋಗಿಲ್ಲ ನಾವು. ಸಾಯಿಬಾಬಾ ಗುಡಿ ಮೂರು ಅದಾವ ನಮ್ಮ ಊರ್ದಾಗ. ಸೊ ಲಾಸ್ಟ್ ವೀಕ್ ಒಂದು ಕಡೆ ಹೋಗಿದ್ವಿ, ಈ ವೀಕ್ ಒಂದು ಕಡೆ ಹೊಂಟೇವಿ. ಸೊ ಸಾಯಿಬಾಬಾ ಗುಡಿಗೆ ಹೋಗಿ ಒಂದು ಸ್ವಲ್ಪ ಗ್ರಾಸರಿ ಶಾಪಿಂಗ್ ಐತಿ. ಸೊ ಚಿಲ್ ಇರ್ತೈತಿ ಈ ವ್ಲಾಗ್, ಕ್ಯಾಶುವಲ್ ವ್ಲಾಗ್ ಇರ್ತೈತಿ ಅಮ್ಮನ ಜೊತೆ. ಸೊ ಬರ್ರಿ, ವ್ಲಾಗ್ ಸ್ಟಾರ್ಟ್ ಮಾಡೋಣ. ಆ್ಯಕ್ಚುಲಿ ಖರೆ ಹೇಳ್ಬೇಕಂದ್ರೆ ಇವತ್ತು ಎನರ್ಜಿನೇ ಇಲ್ಲ ನನ್ನ ಕಡೆ. ಭಾಳ ಲೋ ಐತಿ ಎನರ್ಜಿ. ಒಂದೊಂದು ದಿನ ಹಂಗೆ ಆಗ್ತೈತಲ್ಲ. ಸೊ ಬಟ್ ಸ್ಟಿಲ್ ನಾ ವ್ಲಾಗ್ ಮಾಡ್ಬೇಕು ಅನ್ಕೊಂಡೆ, ಯಾಕಂದ್ರೆ ವ್ಲಾಗ್ ಮಾಡಿದ್ರೆ ಏನೋ ಒಂದು ಖುಷಿ ಆಗ್ತೈತಿ ನಂಗೆ, ಎನರ್ಜಿ ಲೆವೆಲ್ ಹೈ ಆಗ್ತೈತಿ ಆ್ಯಂಡ್ ಸ್ವಲ್ಪ ಚಿಯರ್ ಆಗ್ತೇನೆ ನಾನು, ಮೋಟಿವೇಟ್ ಮಾಡ್ಕೊಂಡೆ ವ್ಲಾಗ್ ಮಾಡೋಣ ಅಂತ ಹೇಳಿ. ಸೊ ಅದಕ್ಕೆ ಈ ವ್ಲಾಗ್ ಅಷ್ಟಕ್ಕಷ್ಟೇ ಇದ್ರೆ I am sorry already, ಕ್ಷಮಿಸ್ರಿ. ಆ್ಯಂಡ್ ಚಲೋ, let's start the vlog. Hi ಅಮ್ಮ.
Hi.
Good evening.
Good evening.
ಏನು ಸ್ಪೆಷಲ್ ಇವತ್ತು?
ಇವತ್ತು ಫಸ್ಟ್ ಅಂದ್ರೆ ಗುರುವಾರ, ನಮ್ಮ ಸಾಯಿಬಾಬನ್ ದಿನ. ಆಮೇಲೆ ಇವತ್ತು ಹುಣ್ಣಿಮೆ, ಬುದ್ಧ ಪೂರ್ಣಿಮೆ.
ಹಾ, ಇವತ್ತು ಹುಣ್ಣಿಮೆ, ಕರೆಕ್ಟ್.
ಹಂಗಾಗಿ ದೇವಸ್ಥಾನಕ್ಕೆ ಹೋಗೋಣ ಅಂತ.
ಎಲ್ಲಿ ಬಂದ್ವಿ ಅಮ್ಮ?
ಮಯೂರಿ.
ಮಯೂರಿ ಗ್ರಾಸರಿಗೆ ಬಂದೇವಿ. ನಂಗೆ ಹೊಟ್ಟೆ ಹಸ್ತಿತ್ತ, ಅದಕ್ಕೆ ಸ್ವಲ್ಪ ಸಮೋಸ ಏನಾರ ಚಹಾ ಕುಡುದು ಗುಡಿಗೆ ಹೋಗೋಣ ಅಂತ ಹೇಳಿ. ನಡಿ. ಇಲ್ಲಿ ಎಲ್ಲ ನಮ್ನಿ ಸ್ವೀಟ್ ಸಿಗ್ತಾವಮ್ಮ. ನಂಗೆ ಇದು ಭಾಳ ಸೇರ್ತೈತೆ, ತೋರಿಸ್ತೇನೆ ಬಾ. ಪಾನ್ ಅಂತ ಒಂದ್ ಇರ್ತೈತಿ, ಐತೋ ಇಲ್ಲೋ ಇದು. ಹಾ, ಅಲ್ಲೈತ್ ಬಾ. ಇಲ್ಲ, ಎಲ್ಲೂ. ಪಿಸ್ತಾ ಬರ್ಫಿ. ಹಾ, ಇದು ಪಾನ್ ಪೇಟ.
ಸ್ವೀಟ್ ಏನೋ.
ಮಸ್ತ್ ರುಚಿ ಇರ್ತೈತಿ, ಪಾನ್ ಗತೆ ಇರ್ತೈತಿ ಸ್ವೀಟ್.
ಏನ್ ತಗೊಂಡಿ ನೀನ?
ನಾ ಇರಾನಿ ಚಾ ತಗೊಂಡೆ.
ಮನ್ಯಾಗೂ ಕುಡಿದ್ ಬಂದಿದ್ದಿ ಚಾ, ಈಗೂ ಚಾ.
ಇಲ್ಲಿ ಥಂಡಿಗೆ ಚಾ ಕುಡಿಬೇಕು.
ಪ್ರಶಾಂತು ಮನ್ಯಾಗ ಕುಡಿದ್ ಬಂದಿದ್ರು ಚಾ, ಈಗೂ ಚಾ. ಡಬಲ್ ಡಬಲ್ ಚಾ ನಿಮ್ಮಿಬ್ಬರಿಗೂ. ಇದು ಲಾರ್ಜ್, ಇದು ಸ್ಮಾಲ್, ನಮ್ಮಿಬ್ಬರಿಗೂ ಇದು.
ನನಗಿಷ್ಟ ಸಾಕು.
ಭಾಳ ಜನ ಅದಾರ ಇವತ್ತು. ಆಕ್ಚುಲಿ ಇಷ್ಟು ಜನ ಇರಂಗೇ ಇಲ್ಲ ಇಲ್ಲಿ.
ಹೌದೇನ?
ಭಾಳ ಫುಲ್ ಕ್ರೌಡೆಡ್ ಆಗೈತಿ.
ಫುಲ್ ಕ್ರೌಡ್ ಐತಿ.
ಆನಿಯನ್ ಸಮೋಸ ತಗೊಂಡೇವಿ, ಹೈದರಾಬಾದಿ ಸ್ಟೈಲ್ ಆನಿಯನ್ ಸಮೋಸ. ನಂಗೆ ಭಾಳ ಇಷ್ಟ ಆಗ್ತಾವ ಇಲ್ಲಿ ಇವ. ಇಲ್ಲಿ ಬಂದ್ವಿ ಅಂದ್ರೆ ನಾವು ಯೂಶ್ವಲಿ ಇದನ್ನ ತಗೊಂಡಿರ್ತೇವಿ. ಮತ್ತೇನ್ ಆರ್ಡರ್ ಮಾಡಿದ್ವಿ?
ಏನು ಅಲ್ಲಿ $2 ಅಂತ ಹಾಕಿದ್ರಲ್ಲ, ಒಂದೊಂದಕ್ಕೆ $2. ಏನು ಒಂದು ಪ್ಲೇಟಿಗೆ ಟೂ?
ಅದು ದೊಡ್ಡ ಸಮೋಸಾಗ $2. ಇದು ಇಷ್ಟ ಆರ್ ಪೀಸ್ ಬರ್ತಾವ, $5 ಇದು. ಹಾ.
ಚಲೋ.
ಅವು ದೊಡ್ಡ ಇಂಡಿಯಾದಾಗ ಸಿಗ್ತಾವ ನೋಡ್, ದೊಡ್ಡ ಅವಕ್ಕ $2. ಹಾ.
ತೀರಾ ಪಾವ್ ಭಾಜಿ ಏನ್ $10 ಆಯ್ತು. 10 ಅಂದ್ರೆ ಏನ್ ಹೆಚ್ಚು ಕಡಿಮೆ 900.
ಅಷ್ಟೇ ಇರ್ತಾವ ಇಲ್ಲಿ.
900.
10ವರೆಗೆ ಇರತ್ತವ್ರಿ. 10 ಅದು.
MTR.
ಎಲ್ಲ $17 ಐತೆ.
17 ಇತ್ತು ಒಂದ್ ದೋಸಿ.
ಮಸಾಲ ದೋಸೆ.
ಇಲ್ಲ ಅಷ್ಟ 10ಕ್ಕಿಂತ ಕೆಳಗ್ ನಿಂಗೆ ಭಾಳ ಸಿಗಂಗಿಲ್ಲ ಆಪ್ಷನ್ಸ್.
ಆದ್ರೂ ಇಲ್ಲಿ 10ಕ್ಕಿಂತ ಕೆಳಗ ಅದಾವ.
ಕಡಿಮೆ ಅದಾವ.
8. ಚಾ ಮಸ್ತ್ ಐತಿ.
ಕಟ್ಲೆಟ್ ಲಾಸ್ಟ್ ಟೈಮ್ ನಾವ್ ಏನ್ ಟ್ರೈ ಮಾಡಿದ್ವಿ? ಹರಾ ಬರಾ ಕಬಾಬ್.
ಕಬಾಬ್.
ಚಲೋ ಇರಲಿಲ್ಲ ಒಟ್ಟ ಅದ. ಹಾನೆಸ್ಟ್ ಒಪಿನಿಯನ್ ಕೊಡತ್ತೇವಿ, ಬಟ್ ಇದು ಫಸ್ಟ್ ಟೈಮ್ ಟ್ರೈ ಮಾಡತ್ತೇವಿ, ನೋಡುನ. ಇದು ಗ್ರೀನ್ ಚಟ್ನಿ ಕೊಟ್ಟಾರ. ಟ್ರೈ ಮಾಡಿ.
ತಿನ್ನಿ. ನೀನು ತಗೋಬೇಕಾ?
ಹೆಂಗೈತಮ್ಮ ಕಟ್ಲೆಟ್?
ಮಸ್ತ್ ಐತಿ.
ಕಟ್ಲೆಟ್ ಸೇರ್ತೋ, ಸಮೋಸ ಸೇರ್ತೋ?
ಎರಡು ಸೇರಿದ್ವು.
ಎರಡು?
ಆದ್ರ ಸಮೋಸದ್ದು ಇದು ಸಾಸ್ ಬಾ, ಚಟ್ನಿ ಚಲೋ ಐತಿ.
Thank you.
ಎರಡು ಮಸ್ತ್ ಅದಾವ.
ಚಲೋ ಅದಾವ ಕಟ್ಲೆಟ್?
ಚಲೋ ಐತಿ, ಮಸ್ತ್ ಅದ.
ನಾ ಟ್ರೈ ಮಾಡ್ತೇನೆ. ಅದು ಮುಚ್ಚಬೇಕಂದ್ರ ಆರ್ತತ್ ನೋಡ್ ಚಾ.
ಅದು ಭಾಳ ಬಿಸಿ ಆಗ್ತಾ.
ಸೊ ಚಾ ಕುಡಿದ್ವಿ, ಸಮೋಸಾ ತಿಂದ್ವಿ ಮಸ್ತ. ಆಮೇಲೆ ಈಗ ಗುಡಿಗೆ ಹೊಂಟೇವಿ.
ಸಮೋಸ ಕಟ್ಲೆಟ್.
ಸಮೋಸಾ ಕಟ್ಲೆಟ್. ಈಗ ಆಕ್ಚುಲಿ ಗುಡಿಗೆ ಹೊಂಟೇವಿ, ಯಾಕಂದ್ರೆ ಗುಡಿ ಕ್ಲೋಸ್ ಆಗ್ತೈತಿ. ಗುಡಿಗೆ ಹೋಗಿ ಬಂದ್ ಆಮೇಲೆ ಗ್ರೋಸರಿ ಶಾಪಿಂಗ್ ಮಾಡ್ತೇವಿ, because ಇದು 9:30 ತನಕ ಓಪನ್ ಇರ್ತೈತಿ.
ಇಲ್ಲೇ.
ಸೊ ಓ ಇಲ್ಲೇ ಐತ್ ನಮ್ ಕಾರ್. ನಮ್ದು ಆಕ್ಚುಲಿ ಲಾಸ್ಟ್ ಕಾರ್ ರೆಡ್ ಇತ್ತ, ಅದಕ್ಕೆ ನಾ ರೆಡ್ ಕಾರ್ ಕಡೆ ಹೊಂಟೇನ. ಅಲ್ಲೇ ರೆಡ್ ಐತಿ, ಇದು ಬ್ಲ್ಯಾಕ್ ಕಾರ್ ಹೊಸಾದು.
ನಮ್ದ್ರಾಗ ರೈಲ್ವೆ ಟ್ರ್ಯಾಕ್ ಅಂದ್ರೆ ಹೆಂಗಿರ್ತಾವ?
ಆಮೇಲೆ ಗೇಟ ಇಲ್ಲ ನೋಡ, ಬರೇ ಸಿಗ್ನಲ್ ಮ್ಯಾಲ್ ನಡೀತೈತಿ. ಗೇಟ್ ಹಾಕಲ್ಲ ಇಲ್ಲ ಟ್ರೈನ್ ಬರಾತ್ರು.
ಹೌದು ಹೌದು, ಆದ್ರೂ ಡೇಂಜರ್ ಬಿಡು. ಮೈ
ಇದ ಹಳಿ, ಇದ ಇಲ್ಲಿ ಕಾಣತಿಲ್ಲ, ಇದ್ ಹಳಿ.
ಅಲ್ಲ, ಮೈ ಮರ್ತಂಗ ಬಂದ್ಬಿಟ್ರು.
ಮೈ ಮರ್ಯಂಗಿಲ್ಲ ಇಲ್ಲಿ ಯಾರು.
ಅಲ್ಲ, ಒಂದ್ ಪಕ್ಷ ಯಾವ್ದೋ ಯೋಚನೆ ಸಿಗ್ನಲ್ ನೋಡ್ದನ.
ಟ್ರೈನ್ ಬರ್ತಿರ್ತೈತ್ಲ, ಮುಂದ್ ಕಾಣ್ತೈತಿ, ಬಟ್ ಗೇಟ್ ಇಲ್ಲ.
ಆದ್ರೂ ಗೇಟ್ ಎಲ್ಲಿ ಇಲ್ಲ ನೋಡು.
ಬಟ್ ಇಲ್ಲಿ ಟ್ರೈನ ಹೋಗಿದ್ ನೋಡಿಲ್ಲ ನಾವ್ ಒಂದ್ಸಲನು.
ಇಲ್ಲೆಲ್ಲಿ ಟ್ರೇನು ಬಸ್ ಇಲ್ಲ ಇಲ್ಲ ಬಿಡು, ಕಾರ್ ಒಂದ್ ಬಿಟ್ರೆ ಬೈಕು.
ಏರಿ.
ಇದ ಗುಡಿ, ನಾವ್ ಇಳಿಯೋಣ. ಹಾ, ನೀನು ಇದು ಮಾಡಿ ಬಾ, ಪಾರ್ಕ್ ಮಾಡಿ. ಹಾ ಹಾ ಅಮ್ಮಾಗ ಇಂಥ ಫ್ಲವರ್ಸ್ ಭಾಳ ಇಷ್ಟ ಆಗತ್ತಾವ. ಆಮೇಲೆ ಇಲ್ಲಿ ಸಮ್ಮರ್ಸ್ ಅದಾವಲ್ಲ, ಸಮ್ಮರ್ಸ್ ಐತ್ಲಾ, ಅದ್ಕ ಇಂಥ ಹೂ ಭಾಳ ಬಿಟ್ಟಾವೀಗ. ಅದ್ಕ ಅವ್ರೀಗ ಒಂದ್ ಫೋಟೋ ತೆಗ್ದೆ ಇದ್ರ ಮುಂದ. ಪಿಂಕ್ ವೈಲೆಟ್ ಕಲರ್ ನೋಡೇವಿ ಇದ್ರಾಗ, ಇನ್ನು ವೈಟ್ ಕಲರ್ ಐತಿ.
ಇದು
ಜೇನ್ ಹುಳ ಅದಾವ ನೋಡು, ಹತ್ರ ಹೋಗ್ಬೇಡ.
ಜೇನ್ ಹುಳ. ಹೌದೌದು, ಎಷ್ಟು ಜೇನ್ ಹುಳ ಅದಾವ, ಜೇನ್ ಹುಳ.
ಅವ್ರಿಗೆ ಭಾಳ ಇಷ್ಟ ಆಗ್ಯಾವ ಇಂಥ ಫ್ಲವರ್ಸ್.
ಎಷ್ಟು ಫ್ರೆಶ್ ಅದಾವ ನನ್ನ.
ಆಮೇಲೆ ನಿಂದ ಚೂಡಿದಾರಕ್ ಮ್ಯಾಚ್ ಆಗತೈತಮ್ಮ ಅದು ಪಿಂಕ್.
ಇದು ಎಲ್ಲ ಒಂದ ಹೂ ಕಾಣಿಸ್ತತಿ ಇದು. ಇದೆಲ್ಲ ಸೇರಿ ನಮ್ಮನೆ ಹೂ ಬಿಟ್ಟ ಬಿಡು. ಎಷ್ಟು ಚಂದ ಅದಾವ. ನಮ್ ಇಂಡಿಯಾದಾಗ ಏನಾರ ಇಂತಾವ್ ಬಿಟ್ಬಿಟ್ರ ಒಬ್ರು ಒಂದು ಹೂ ಉಳ್ಸಲ್ ನೋಡು.
ಏನಂದಿ?
ನಮ್ ಧಾರವಾಡದಾಗ ಏನಾರ ಇಂಥ ಹೂ ಬಿಟ್ಬಿಟ್ರ ಒಬ್ರು ಉಳ್ಸಂಗಿಲ್ಲ, ಎಲ್ಲಾರು ಕಿತ್ಕೊಂಡ್ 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 ಹೋಗಿ ದೇವ್ರ ಮನ್ಯಾಗ ಮುಡಿಸಿ.
ಎಲ್ಲಾರು ಕಿತ್ಕೊಂಡ್ ಕಿತ್ಕೊಂಡ್ ಹೋಗ್ತಾರ, ಒಬ್ರು ಕಿತ್ಕೊಂಡಿಲ್ಲ ಇಲ್ಲ. ಆಮೇಲೆ ನಮ್ ಕಮ್ಯುನಿಟಿದಾಗೂ ಅದಾವಲ್ಲ, ನಾ ಹೇಳ್ದೆ ಅಲ್ಲಿ ಕಿತ್ಕೋಬಹುದು ನೀ, ನಮ್ ಮನಿ ಮುಂದೆ ಅದಾವ.
ಹೌದು. ಎಷ್ಟ್ ಚಂದ ಅದ ನೋಡ್, ಗುಚ್ಚು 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 ಗುಚ್ಚು.
ನಡಿ ಹೋಗೋಣ, ಚಲೋ.
ಬಾ
ಮಂಗಳಾರತಿ ಆಗತೈತ್ ಒಳಗ.
ಬಾ ಮತ್ತೆ.
ಶಿರ್ಡಿ ಸಾಯಿಧಾಮ್.
ರಮಣೀಯ ವೇಷ ರಘುರಾಮ, ರಮಣೀಯ ವೇಷ ರಘುರಾಮ.
ಶ್ರೀಚರಣ ಜಯ ವಿಜಯೀ ಭವ ದಿಗ್ವಿಜಯೀ ಭವ ಶ್ರೀಮದಖಂಡ ಶ್ರೀ ವಿಜಯೀ ಭವ ಸವಿತೃಕಟಕಯನ.
ನೋಡಾಕತ್ತೀರೇನಲ್ಲ ನೀವು ಟ್ರೈನ್?
ಹಾ, ಇದು ಅಲ್ಲ ಮೆಟ್ರೋ.
ಹಾ, ಮೆಟ್ರೋನ ಇದು.
ಮೆಟ್ರೋ ಅಮ್ಮ ಇದು. ನಾವು ಫಸ್ಟ್ ಟೈಮ್ ನೋಡಿದ್ವಿ ಇಲ್ಲಿ.
ಮೆಟ್ರೋ ಹಿಂಗ್ ಮಧ್ಯಾಹ್ನ ಮಾಡ್ಯಾರಲ್ಲ ಇಲ್ಲಿ.
ಹಾ, ಈಗ ಓಪನ್ ಆಗೈತೆ ಅನಸದ, ಅದಕ್ಕ ಇಷ್ಟ ದಿನ ನೋಡಿದಿಲ್ಲ ನಾವ. ಮತ್ತೇನೈತ್ ಲಿಸ್ಟಾಗ?
ಇಡ್ಲಿ ರವಾ ಆಯ್ತು.
ಹಾ, ಇಡ್ಲಿ ರವಾ ಆಯ್ತು.
ರವಾ ಇಡ್ಲಿ.
ರವಾ ಇಡ್ಲಿ ಮಾಡಕ್ ತಗೋಬೇಕ MTRದ.
ಅದು ಅಂದ್ರೆ ಸುಮ್ನೆ ಏನಿಲ್ಲ, ನೆನ್ಸ್ಕೊಂಡು.
ನೆನೆಸ್ಕೊಂಡ್, ಹಾ.
ಗಂಟೆ ಮುಂಚೆ ಮಾಡಿ.
ಅದ್ ತಗೋಬೇಕ.
ಇಟ್ಟು.
ಮತ್ ಕೊಕೊನಟ್ ತಗೋಬೇಕ.
ಹುಣ್ಸೆ ಹಣ್ಣು ತಗೊಂತೀನಿ ಸ್ವಲ್ಪ.
ರೈಸ್ ಇಡ್ಲಿ.
ಮಸಾಲ ರವಾ ಇಡ್ಲಿ.
ಮಸಾಲ ತಗೋತೀಯೋ ಸಿಂಪಲ್?
ಮಸಾಲಾನ ತಗೋ.
ಮಸಾಲ ತಗೋಣ. ಇಲ್ಲಿ ರವಾ ಇಡ್ಲಿ ಐತಿ, ತಗೋ ಮಸಾಲ.
ನಿನಗೆ ಯಾವ್ದು ಇಷ್ಟ?
ನ್ಯೂ ಐತಿ, ಟ್ರೈ ಮಾಡ್ಬೋದು. ಹೊಸಾದ ಬಿಟ್ಟಾರ ಅವ್ರು.
ಒಂದು ಸಾಕು.
ಒಂದ್ ಸಾಕಾಗ್ತೈತಿ. ಬಿಸ್ಕೆಟ್ಸ್ ಅಮ್ಮ, ಯಾವ ಬಿಸ್ಕೆಟ್ ಬೇಕು? ಪಾರ್ಲೆಜಿ.
ಪಾರ್ಲೆಜಿ ಒಂದು.
ಅಲ್ಲೇ ಐತ್ ನೋಡ್, ತಗೋ. ಇಲ್ಲ, ದೊಡ್ಡದು.
ಬೇಡ ಅಷ್ಟು ದೊಡ್ಡದು, ಇಂಥವ ಇರಲಿ.
ಎರಡು ತಗೋ. ಹಾ.
ಮನ್ಯಾಗ ತಗೊಂಡ್
ತಗೋ, ಅಲ್ಲೇ ಐತ್ ನೋಡ್ ಮೊನಾಕೋ ಅಪ್ಪಿ.
ಕೊಕೊನಟ್ ಪೌಡರ್ ಬೇಕೇನು? ಡ್ರೈ.
ನಾಳೆ ನಾವು ಪಾನಿಪುರಿ ಮಾಡಾತೇವಿ, ಅದಕ್ಕೆ ಪುರಿ ತೊಗೊಳಕ್ ಬಂದೇವಿ. ದೊಡ್ಡ ಪ್ಯಾಕೆಟ್ ಅದು. ಅದು ದೇವಿ ತಗೋತೇವಿ ಯೂಶ್ವಲಿ. ಇದು ಈ ದೇವಿ. ಮುರ್ದಿರ್ಬಾರ್ದು, ಓಕೆ. ನಮ್ಮ ಗ್ರಾಸರಿ ಮುಗೀತ. ಎಲ್ಲಾರ ಕೈಯಾಗ ಒಂದೊಂದು ಬ್ಯಾಗ್. ನಾ ಪಾನಿಪುರಿ ಹಿಡ್ಕೊಂಡೇನಿ.
ನಾಳೆ ಪಾನಿಪುರಿ.
ಎಸ್, ಸಾಯಂಕಾಲ ಪಾನಿಪುರಿ ಮಾಡೋಣ.
ಪುರಿ.
ಆಮೇಲೆ ನಾಳೆ ರಾಗಿ ದೋಸೆನೂ ಮಾಡಾತೇವಿ. ಅಮ್ಮನ ಸ್ಪೆಷಲ್ ರಾಗಿ ದೋಸೆ ನಮ್ಮ ರಿಲೇಟಿವ್ಸಿಗೆಲ್ಲ ಭಾಳ ಸೇರ್ತೈತಿ. ಆಮೇಲೆ ನಾ ಮದ್ವೆ ಆದ್ಮೇಲೆ ನಾನು ಮಾಡಾತ್ತೆ ರಾಗಿ ದೋಸೆ. ಪ್ರಶಾಂತಿಗೂ ಸೇರ್ತೈತಿ ಈಗ. ಪ್ರಶಾಂತ್, ನೀ ತಿಂದಿದ್ದಿಲ್ಲ ಅದ್ರಲ್ಲಿ ರಾಗಿ ದೋಸೆ ಮುಂಚೆ? ಹಾ, ನಾವ ಇಂಟ್ರೊಡ್ಯೂಸ್ ಮಾಡಿದ್ದು.
ಪ್ರೀತಿ ಫ್ರೆಂಡ್ಗೂ ಸೇರ್ತೈತಿ. ಪ್ರೀತಿ ಫ್ರೆಂಡ್ ಪ್ರೀತಿಗೆ.
ಪ್ರೀತಿಗೆ ಸೇರ್ತೈತಿ, ನಮ್ಮೆಲ್ಲಾರ್ಗೂ ಸೇರ್ತೈತಿ. ಹಾ. ಕೈಯಾಗ ಹಿಡ್ಕೊಲನ್ನ.
ಏನಾಗಕ್ಕಿಲ್ಲ ಆ ಪರಿ ಅಂತ.
ಚಲೋ, let's go. So ಅಮ್ಮ ವಾಕಿಂಗ್ ಮಾಡತ್ತಾರ. ಮನಿ ರೀಚ್ ಆದ್ವಿ. ಒಂದು ಎರಡು ಮೂರು ರೌಂಡ್ ಹೊಡಿತಾರ ಇಲ್ಲೇ, ಆಮೇಲೆ ಮನೆಗೆ ಬರ್ತಾರ. ಸೊ ನಮ್ದು ಬಿಲ್ಡಿಂಗ್ ಗೊತ್ತಾಗೈತೆ ಅವ್ರೀಗ. ಇಲ್ಲೇ ಮನೆ ಮುಂದೆ ವಾಕಿಂಗ್ ಮಾಡ್ತಿರ್ತಾರ. ಆ್ಯಂಡ್ ಈಗ 9 ಗಂಟೆ ಆಗೈತಿ, ಇನ್ನೂ ಪಿಚ್ ಡಾರ್ಕ್ ಆಗಿಲ್ಲ. ಸೊ ವಾಕಿಂಗ್ ಮಾಡಿ ಮನೆಗೆ ಬರ್ತಾರೆ. ಸೊ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಆದೈತಿ. ರಾಗಿ ದೋಸೆ ಮಾಡಾರ ಅಮ್ಮ. ರಾಗಿ ದೋಸೆ, ಪಲ್ಯ, ಚಟ್ನಿ, and this is mango chutney. Taste ಮಾಡೋಣ ಫಸ್ಟ್. ಬಿಸಿ ಬಿಸಿ ಇದಾವ. ಟೇಸ್ಟ್ ಮಾಡಿ ಅಮ್ಮಾಗ ಹೇಳೋಣಂತ. ನಾ ಬ್ರೇಕ್ಫಾಸ್ಟ್ ಮಾಡ್ಕೊಂತ ಟಿವಿ ನೋಡತ್ತೀನಿ. ಮಸ್ತ್ ಅಮ್ಮ. ಅಮ್ಮ ಅಲ್ಲಿ ಅಡ್ಗೆ ಮನ್ಯಾಗ ದೋಸೆ ಹಾಕಾಕತ್ತಾರ.